ಸೂರಜ್ ಬಂದ್ಮೇಲೆ ಬದಲಾದ್ರ ರಾಶಿಕಾ ಅಥವಾ ರಾಶಿಕಾ ಇರೋದೇ ಹೀಗ? ರಾಶಿಕಾ ಇಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರೋದ್ ಯಾಕೆ ಸೂರಜ್? ಇಡೀ ಮನೆ ರಕ್ಷಿತಾ ವಿರುದ್ಧ ತಿರುಗಿ ಬೀಳೋದ್ಯಾಕೆ? ಕ್ಯಾಪ್ಟನ್ಸಿಗೆ 100% ನ್ಯಾಯ ಒದಗಿಸಿದ್ರ ರಘು? ಎಸ್, Biggboss ಮನೆಯಲ್ಲಿ ಜಗಳ, ಪ್ರೀತಿ, ಸ್ನೇಹ, ದ್ವೇಷ ಇದೆಲ್ಲ ಕಾಮನ್. ಯಾಕಂದ್ರೆ ಅಲ್ಲಿ ಬೇರೆ ಬೇರೆ ವ್ಯಕ್ತಿತ್ವಗಳು ಒಂದೇ ಮನೇಲಿರುತ್ತೆ. ಎಲ್ಲರ ಜೊತೆ ಹೊಂದಿಕೊಂಡು ಪ್ರತಿ ವ್ಯಕ್ತಿತ್ವವನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ರಾಶಿಕಾ ಜಂಟಿಯಾಗಿ ಮನೆಗೆ ಬಂದ್ರು. ಅವರ ಆಟನ ತುಂಬಾ ಸ್ಟ್ರಾಂಗ್ ಆಗಿನೇ ಶುರು ಮಾಡಿದ್ರು. ಆದ್ರೆ 3 ವಾರಗಳ ನಂತರ ಯಾಕೋ ಟುಸ್ಪಟಾಕಿಯಾಗಿದ್ದಾರೆ. ಸೂರಜ್ ಎಂಟ್ರಿ ಆದಾಗಿಂದ ರಾಶಿಕಾ ಯಾಕೋ ಕಳೆದೋಗಿದ್ದಾರೆ. ಕೇವಲ ಸೂರಜ್ಗೆ ಹೆಚ್ಚಿನ ಟೈಮ್ ಕೊಡ್ತಿದ್ದಾರೆ. ಮನೆಯ ಗೇಮ್, ಸೂರಜ್, ಜಗಳ ಇದು ಬಿಟ್ರೆ ಮನೆಯ ಬೇರೆ ಯಾವುದೇ ಆಕ್ಟಿವಿಟಿಯಲ್ಲೂ ರಾಶಿಕಾ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇಲ್ಲ. ಇದು ಮನೆಯ ಸದಸ್ಯರಿಗೆ ಜೊತೆಗೆ ವೀಕ್ಷಕರಿಗೂ ಗೊತ್ತಾಗ್ತಿದೆ. ಆದ್ರೆ ಅದನ್ನ ಹೇಳಿದ್ರೆ, ಪಾಯಿಂಟ್ ಔಟ್ ಮಾಡಿದ್ರೆ ರಾಶಿಕಾ ಕಿರ್ಚಾಡ್ತಾರೆ. ಏನೇ ಅರ್ಚಾಡಿದ್ರು ಕಿರ್ಚಾಡಿದ್ರು ಇದು ಸತ್ಯ. ಇದರ ಜೊತೆಗೆ ರಾಶಿಕಾ ಇತ್ತೀಚೆಗೆ ಸಮಾಧಾನವಾಗಿ ಮಾತಾಡೋ ವಿಷಯವನ್ನ ಕೂಡ ಕಾಂಪ್ಲಿಕೇಟ್ ಮಾಡಿ ಜಗಳ ಆಡ್ತಾರೆ. ಅವರ ನಿಜವಾದ ವ್ಯಕ್ತಿತ್ವ ಯಾವುದು ಅನ್ನೋದು ಅರ್ಥ ಆಗ್ತಿಲ್ಲ. ಇನ್ನು ಕಳೆದ ವಾರ ಕಿಚ್ಚನ ಪಂಚಾಯಿತಿ ಆದಲ್ಲಿಂದ ಸೂರಜ್ ರಾಶಿಕಾ ಇಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಅನ್ನಿಸ್ತಿದೆ. ಅವರಿಗೂ ಇದು ತನ್ನ ಆಟಕ್ಕೆ ತೊಂದರೆ ಆಗ್ಬೋದು ಅನ್ಸಿರ್ಬೇಕು. ಸೂರಜ್ ತನ್ನ ಆಟ ತಾನು ಆಡಿದ್ರೆ ಕೊನೆವರೆಗೂ ಉಳಿಬಹುದು. ಇನ್ನು ಮನೆಯಲ್ಲಿ ಒಂದಲ್ಲ ಒಂದು ವಿಷಯಕ್ಕೆ ಹೆಚ್ಚಿನ ಸ್ಪರ್ಧಿಗಳು ರಕ್ಷಿತಾ ವಿರುದ್ಧ ತಿರುಗಿ ಬೀಳ್ತಾರೆ. ರಕ್ಷಿತಾ ಹೇಳೋದ್ರಲ್ಲಿ 100% ಸರಿ ಇದ್ರೂ ಕೂಡ ಅದನ್ನ ಅರಗಿಸಿಕೊಳ್ಳೋಕೆ ಸಾಧ್ಯ ಆಗದೆ ಹೀಗೆ ಮಾಡ್ತಾರೆ ಅನ್ನಿಸ್ತಿದೆ. ರಕ್ಷಿತಾನ ಹೇಗಾದ್ರೂ ಮಾಡಿ ಕುಗ್ಗಿಸಬೇಕು ಅನ್ನೋ ಇಂಟೆನ್ಷನ್ ಅರ್ಥ ಆಗ್ತಿದೆ. ಆದ್ರೆ ಟಗರು ಪುಟ್ಟಿ ರಕ್ಷಿತಾ ಸ್ಟ್ರಾಂಗ್ ಆಗಿದ್ದಾರೆ. ಇದರ ಜೊತೆಗೆ Biggboss ಸೀಸನ್ 12ರ ಮೊದಲ ಕ್ಯಾಪ್ಟನ್ ಆಗಿರೋ ರಘು ತಮ್ಮ ಆಟವನ್ನ ನ್ಯಾಯವಾಗಿ ಆಡಿದ್ದಾರೆ. ಕ್ಯಾಪ್ಟನ್ಸಿ ರೂಲ್ಸ್ ನ ಫಾಲೋ ಮಾಡಿ ಎಲ್ಲೂ ತಮ್ಮ ತನವನ್ನ ಬಿಟ್ಟುಕೊಟ್ಟಿಲ್ಲ, ಎಲ್ಲೂ ಫೇವರಿಸಂ ಅನಿಸಿಲ್ಲ. ಆದ್ರೆ ಅದರಲ್ಲೂ ಕೆಲವರು ಹುಡುಕು ಹುಡುಕಿದ್ದಾರೆ. ಏನೇ ಆಗ್ಲಿ, ವೀಕ್ಷಕರಿಗೆ ರಘು ಕ್ಯಾಪ್ಟನ್ಸಿ ಇಷ್ಟ ಆಗಿದೆ.